ನಮ್ಮ ದೇಹದ ಆರೋಗ್ಯ ಎಷ್ಟು ಮುಖ್ಯನೋ ನಮ್ಮ ಮಾನಸಿಕ ಆರೋಗ್ಯ ಕೂಡ ಅಷ್ಟೇ ಮುಖ್ಯ. ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿದ್ರೆ ನಮ್ಮ ಮನಸ್ಥಿತಿ ಚೆನ್ನಾಗಿರುತ್ತೆ. ನಮ್ಮ ಮನಸ್ಥಿತಿ ಚೆನ್ನಾಗಿದೆ ನಾವು ಜೀವನದಲ್ಲಿ ಖುಷಿಯಾಗಿರ್ತೀರಿ. ಈ ರೀತಿ ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಾವು ನಮ್ಮ ಲೈಫಲ್ಲಿ ಮೂರು ವಿಷಯನ ಮಾಡಬಾರ್ದು. ಏನು ಆ ಮೂರು ವಿಷಯ? ಈ ವಿಡಿಯೋನ ಎಂಡ್ ತನಕ ನೋಡಿ, ಅದೇ ರೀತಿ ನಿಮ್ಮ ಮಾನಸಿಕ ಆರೋಗ್ಯನ ಸುಧಾರಿಸ್ಕೊಳ್ಳಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮಂಜುನಾಥ್, ಮೋಟಿವೇಶ್ನಲ್ ಸೆಲೆಬ್ರೇಟರ್. ಮೊದಲನೇದಾಗಿ ನಿಮ್ಮ ಪಾಸ್ಟ್ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರಬಾರ್ದು. ಹಿಂದೆ ಏನೋ ಒಂದು ನಡೆದೋಗಿದೆ, ಅದ್ರ ಬಗ್ಗೆನೇ ನೀವು ಚಿಂತೆ ಮಾಡ್ತಾ ಇದ್ದರೆ ಅದರಿಂದ ಯಾವುದೇ ರೀತಿ ಒಂದು ಪ್ರಯೋಜನ ಆಗೋದಿಲ್ಲ. ಹಿಂದೆ ನಿಮ್ಗೇನಾದರೂ ನಷ್ಟ ಆಗಿರ್ಬೋದು, ಅಥವಾ ನಿಮ್ಗೆ ಯಾರಾದರೂ ಮೋಸ ಮಾಡಿರ್ಬೋದು, ಅಥವಾ ನಿಮಗೆ ಮನಸ್ಸಿಗೆ ಏನಾದರೂ ನೋವಾಗೋ ರೀತಿ ಮಾತನಾಡಿರ್ಬೋದು. ನೀವು ಲೈಫಲ್ಲಿ ಏನೋ ಒಂದು ಅಂದ್ಕೊಂಡಿರ್ತೀರ, ಆ ರೀತಿ ನಡೀದೇ ಇರ್ಬೋದು. ಇದ್ರ ಬಗ್ಗೆ ನೀವೇನಾದರೂ ಯೋಚನೆ ಮಾಡ್ತಾಯಿದ್ರೆ ಮತ್ತಷ್ಟು ನಿಮ್ಮ ಮಾನಸಿಕ ಆರೋಗ್ಯ ಅನ್ನೋದು ಕೆಡ್ತಾ ಹೋಗುತ್ತೆ ಹೊರತು ಅದರಿಂದ ಏನೂ ಪ್ರಯೋಜನ ಅನ್ನೋದು ಆಗೋದಿಲ್ಲ. ಹಿಂದೆ ಕೆಲವೆಲ್ಲ ನಡೆದೋಗಿದೆ, ಅದರಿಂದ ಅದು ತಪ್ಪಿರ್ಬೋದು, ಆದರೆ ಅದನ್ನೇ ನೀವು ಯೋಚನೆ ಮಾಡ್ತಾಯಿದ್ರೆ ಅದರಿಂದ ನೀವು ಏನೂ ಒಂದು ಸಾಧನೆ ಮಾಡೋದಕ್ಕೆ ಆಗೋದಿಲ್ಲ. ಈಗ ನೀವು ಏನು ಮಾಡ್ತೀರೋ ಅದನ್ನೆಲ್ಲ ತಡೀತಾ ಇರುತ್ತೆ. ಈ ಪ್ರೆಸೆಂಟಲ್ಲಿ ಕೆಲವೊಂದು ನಿಮಗೆ ಅವಕಾಶಗಳಿರ್ತವೆ. ನೀವು ಹಿಂದೆ ನಡೆದಿರೋದ್ರ ಬಗ್ಗೆ ಯೋಚನೆ ಮಾಡೋದ್ರಿಂದ ಈಗಿನ ಅವಕಾಶಗಳು ಕೂಡ ನೀವು ಕಳ್ಕೊಳ್ಬೇಕಾಗುತ್ತೆ. ಈಗ ಏನು ಮಾಡಬೇಕು ಅನ್ನೋ ಒಂದು ಕ್ಲಾರಿಟಿ ಇರೋದಿಲ್ಲ. ಅದಕ್ಕೋಸ್ಕರ ನೀವು ಹಿಂದೆ ಏನು ನಡೆದೋಗಿದೆಯೋ ಅದರಿಂದ ಕೆಲವೊಂದು ಅನುಭವಗಳಾಗಿರುತ್ತೆ. ಆ ಅನುಭವನ ಒಂದು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಮುಂದೆ ಯಾವ ರೀತಿ ಹೆಜ್ಜೆ ಇಡಬೇಕು, ಯಾವ ರೀತಿ ಮುನ್ನೆಚ್ಚರಿಕೆಯಿಂದ ಇರಬೇಕು ಅನ್ನೋದು ಪಾಠ ಕಲಿಬೇಕೇ ಹೊರತು ಬರೀ ನೀವು ಹಿಂದೆ ಏನು ನಡೆದೋಗಿದೆಯೋ ಅದರ ಬಗ್ಗೆ ಚಿಂತೆ ಮಾಡ್ತಾಯಿದ್ರೆ ನಿಮ್ಮ ಮಾನಸಿಕ ಆರೋಗ್ಯ ಮತ್ತಷ್ಟು ಹದಗೆಡುತ್ತೆ. ನೀವು ನಿಮ್ಮ ಲೈಫಲ್ಲಿ ಖುಷಿಯಾಗಿರೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಎರಡನೇದಾಗಿ, ಇನ್ನು ಫ್ಯೂಚರಲ್ಲಿ ಏನಾದರೂ ತೊಂದರೆ ಆಗುತ್ತೇನೋ ಅನ್ನೋ ಒಂದು ಭಯದಿಂದ ನೀವು ಬದುಕಬಾರ್ದು. ಯಾಕೆಂದರೆ ನಿಮ್ಮ ಹಿಂದೆ ಕೆಲವೊಂದು ಕಹಿ ಘಟನೆಗಳಾಗಿರ್ಬೋದು. ಆ ಕಹಿ ಘಟನೆಗಳು ನಿಮ್ಮ ಮನಸ್ಸಲ್ಲಿದ್ದಾಗ ಫ್ಯೂಚರಲ್ಲೂ ಅದೇ ರೀತಿ ನನಗೇನಾದರೂ ತೊಂದರೆ ಆಗುತ್ತೆ, ನಾನು ಯಾರಿಂದನಾದರೂ ಮೋಸ ಹೋಗ್ತೀನಿ ಅನ್ನೋ ಒಂದು ಭಯದಿಂದ ಇದ್ದರೆ ನೀವು ನಿಮ್ಮ ಜೀವನದಲ್ಲಿ ಯಾವುದನ್ನೇ ಆಗಲಿ ಒಂದು ಹೊಸದಾಗಿ ಶುರು ಮಾಡಿ ಅದರಲ್ಲಿ ಯಶಸ್ಸು ಕಾಣೋದಕ್ಕೆ ಆಗೋದಿಲ್ಲ. ಯಾ ನೀವು ಆ ಹಿಂದೆ ಏನೋ ಒಂದು ಘ ನಡೆದಿರೋ ಘಟನೆಗಳನ್ನೇ ನೀವು ಇನ್ನೂ ಜ್ಞಾಪಿಸ್ಕೊಳ್ತಾ ಫ್ಯೂಚರ್ ಬಗ್ಗೆ ಇನ್ನೂ ನೀವು ಭಯ ಇದ್ದರೆ, ಫ್ಯೂಚರಲ್ಲಿ ಏನೋ ಕೆಟ್ಟದ್ದಾಗುತ್ತೆ ಅನ್ನೋ ಒಂದು ನಕಾರಾತ್ಮಕ ಯೋಚನೆ ಇದ್ದರೆ ನೀವು ಯಾವುದರಲ್ಲೇ ಆಗಲಿ ಒಂದು ಮುಂದೆ ಒಂದು ಹೆಜ್ಜೆನ ಧೈರ್ಯವಾಗಿ ಇಟ್ಟು ನೀವು ಮುಂದೆ ಸಾಗೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಅತಿಯಾಗಿ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾ ತುಂಬ ನಕಾರಾತ್ಮಕವಾಗಿ ಇರೋದನ್ನು ನೀವು ಆದಷ್ಟು ನಿಲ್ಲಿಸಬೇಕು. ಇನ್ನು ಮೂರನೇದಾಗಿ, ಈ ಪ್ರೆಸೆಂಟ್ ಸಿಚುವೇಷನಲ್ಲಿ ನಿಮ್ಮನ್ನಾಗಲಿ ಅಥವಾ ನಿಮ್ಮ ಈಗಿರೋ ಪರಿಸ್ಥಿತಿಗಳನ್ನಾಗಲಿ ಯಾವುದೇ ಕಾರಣಕ್ಕೂ ಬ್ಲೇಮ್ ಮಾಡೋದಕ್ಕೆ ಹೋಗಬಾರ್ದು.
ಯಾಕೆ ಅಂದರೆ ನಿಮ್ಮನ್ನು ನೀವೇ ಬ್ಲೇಮ್ ಮಾಡ್ಕೊಂಡು ಈಗ ಪರಿಸ್ಥಿತಿಗಳನ್ನ ಬ್ಲೇಮ್ ಮಾಡ್ಕೊಳ್ತಾ ಇದ್ದರೆ ಅದರಿಂದ ನಿಮ್ಗೆ ಯಾವುದೇ ಪ್ರಯೋಜನ ಆಗೋದಿಲ್ಲ. ಯಾವ ರೀತಿ ಅಂದರೆ, ಈಗ ನಿಮ್ಗೆ ಯಾವುದೋ ಒಂದು ಹಿಂದೆ ಏನಾದರೂ ಒಂದು ಘಟನೆ ಆಗಿರ್ಬೋದು, ಅದರಿಂದ ಅದರಲ್ಲಿ ಏನಾದರೂ ನೀವು ಫೇಲ್ಯೂರ್ ಆಗಿರ್ಬೋದು. ಆ ಫೇಲ್ಯೂರಿಂದ ನಿಮ್ಮನ್ನು ನೀವೇ ಬ್ಲೇಮ್ ಮಾಡಿಕೊಂಡ್ರೆ, ನಾನು ಇಷ್ಟೇ ಬಿಡು, ನಾನು ಏನೇ ಒಂದು ಎಫರ್ಟ್ ಹಾಕಿದರೂ ಅದಕ್ಕೆ ಒಳ್ಳೆ ರಿಸಲ್ಟ್ ಬರೋದಿಲ್ಲ, ನಾನು ಏನು ಮಾಡಿದರೂ ಅದರಲ್ಲಿ ಒಂದು ಯಶಸ್ಸು ಕಾಣ್ತಾ ಇಲ್ಲ, ಸಕ್ಸಸ್ ಆಗ್ತಾ ಇಲ್ಲ, ನಾನು ಇಷ್ಟೇ, ನನ್ನ ಪರಿಸ್ಥಿತಿಗಳಿಷ್ಟೇ, ನನ್ನ ಟೈಮೇ ಸರಿ ಇಲ್ಲ, ಈ ರೀತಿ ಟೈಮ್ನ ಮತ್ತು ನಿಮ್ಮನ್ನು ನೀವು ಬ್ಲೇಮ್ ಮಾಡ್ಕೊಂಡಿರ್ತಾ ಇದ್ದರೆ ನೀವು ಯಾವುದೇ ಒಂದು ಒಂದು ಹೊಸ ಕಾರ್ಯ ಆಗಲಿ, ಏನೋ ಒಂದು ಹೊಸದಾಗಿ ಏನಾದರೂ ಒಂದು ಶುರು ಮಾಡಬೇಕಂದ್ರೂ ನಿಮ್ಮನ್ನು ಆ ಒಂದು ನಿಮ್ಮೊಳಗೆ ಆ ಭಾವನೆಗಳೇ ತಡೀತಾ ಇರುತ್ತೆ. ಇದರಿಂದ ನಿಮ್ಮನ್ನು ನೀವೇ ಹಿಂದಕ್ಕೆ ಹೇಳ್ಕೊಂಡಂಗೆ ಆಗುತ್ತೆ ಹೊರತು ಅದರಿಂದ ಬೇರೆ ಯಾವುದೇ ರೀತಿ ಒಂದು ಪ್ರಯೋಜನ ಆಗೋದಿಲ್ಲ. ಇದರಿಂದ ನಿಮ್ಮ ಮಾನಸಿಕ ಸ್ಥಿತಿ ಕೂಡ ಇನ್ನಷ್ಟು ಹದಗೆಡ್ತಾ ಇರುತ್ತೆ. ಅದರಿಂದ ಒಂದು ಪಾಸಿಟಿವ್ ಆಗಿರಬೇಕು. ಯಾವುದೇ ಒಂದು ವಿಷಯದಲ್ಲಿ ಒಂದು ಸಕಾರಾತ್ಮಕವಾಗಿ ಹಿಂದೆ ನಡೆದಿರೋದ್ರಿಂದ ಆ ಕೆಲವೊಂದು ಪಾಠಗಳನ್ನು ಕಲಿತು ಮುಂದೆ ಆ ರೀತಿ ತೊಂದರೆ ಆಗದೇ ಇರೋ ರೀತಿ ನೀವು ಧೈರ್ಯವಾಗಿ ಮುಂದೆ ಮುಂದೆ ಹೆಜ್ಜೆ ಇಟ್ಟು ಹೋದ್ರೇ ನಿಮಗೆ ಯಶಸ್ಸು ಸಿಗುತ್ತೆ. ಅದನ್ನು ಬಿಟ್ಟು ನಿಮ್ಮನ್ನು ನೀವು ಬ್ಲೇಮ್ ಮಾಡ್ಕೊಳ್ತಾ ಇದ್ದರೆ ಇನ್ನೂ ಅದರಿಂದ ನಿಮ್ಮ ಮಾನಸಿಕ ಆರೋಗ್ಯ ಕೆಡ್ತಾ ಇರುತ್ತೆ, ನಿಮ್ಮ ಮನಸ್ಥಿತಿ ಕೆಡ್ತಾ ಇರುತ್ತೆ ಹೊರತು ಅದರಿಂದ ಏನೂ ಪ್ರಯೋಜನ ಇರೋದಿಲ್ಲ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೆ ನಿಮ್ಮನ್ನು ನೀವು ಬ್ಲೇಮ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಇರೋ ಪರಿಸ್ಥಿತಿಗಳನ್ನು ಬ್ಲೇಮ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಇರೋ ಒಂದು ಪರಿಸ್ಥಿತಿ, ಈ ಒಂದು ಪ್ರೆಸೆಂಟ್ ಸಿಚುವೇಶನ್ ನನಗೊಂದು ಒಳ್ಳೆಯ ಆಪರ್ಚುನಿಟಿ ಅಂತಂದ್ಬಿಟ್ಟು ನೀವು ಏನು ಕೆಲಸ ಮಾ ಅನ್ ಅಂದ್ಕೊಂಡಿರ್ತೀರೋ ಅದನ್ನು ಧೈರ್ಯವಾಗಿ ಮುಂದುವರಿಸ್ತಾ ಹೋಗಿ, ನಿಮಗೆ ಯಶಸ್ಸು ಅನ್ನೋದು ಸಿಗುತ್ತೆ. ನಿಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ಈ ವಿಡಿಯೋದಲ್ಲಿ ಹೇಳಿರುವ ಈ ಮೂರು ವಿಷಯಗಳನ್ನು ನೀವು ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಪಾಸ್ಟ್ ಬಗ್ಗೆ ಅತಿಯಾಗಿ ಯೋಚನೆ ಮಾಡಬಾರ್ದು, ಫ್ಯೂಚರ್ ಬಗ್ಗೆನೂ ನಿಮ್ಮ ನಕಾರಾತ್ಮಕವಾಗಿ ಯೋಚನೆ ಮಾಡಬಾರ್ದು, ಮತ್ತು ಪ್ರೆಸೆಂಟ್ ಸಿಚುವೇಷನ್ನಲ್ಲಿ ನಿಮ್ಮನ್ನಾಗಲಿ ನಿಮ್ಮ ಪರಿಸ್ಥಿತಿಗಳನ್ನಾಗಲಿ ಬ್ಲೇಮ್ ಮಾಡ್ಕೊಳ್ತಾ ಕೂರಬಾರ್ದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮಾನಸಿಕ ಒಂದು ಸ್ಥಿತಿನೇ ಕುಗ್ಗುತ್ತೆ. ಈ ಮಾನಸಿಕ ಸ್ಥಿತಿ ಕುಗ್ಗಿದಾಗ ನಿಮಗೆ ಏನು ಮಾಡಬೇಕು ಅನ್ನೋ ಒಂದು ಕ್ಲಾರಿಟಿನೂ ಸಿಗೋದಿಲ್ಲ. ನಿಮ್ಮ ಲೈಫಲ್ಲಿ ನೀವು ಯಾವುದೇ ಒಂದು ಸಣ್ಣ ಡಿಸಿಷನ್ ಕೂಡ ತಗೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಈ ಮೂರು ವಿಷಯಗಳ ಬಗ್ಗೆ ಗಮನ ಇಟ್ಟು ಆದಷ್ಟು ಇದನ್ನು ಕಡಿಮೆ ಮಾಡಿ, ಜೀವನದಲ್ಲಿ ಏನು ನಡೆದಿದೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಮುಂದೆ ಏನು ಸರಿಯಾದ ದಾರಿಲಿ ನಡಿಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ನಿಮ್ಮ ಮಾನಸಿಕ ಆರೋಗ್ಯನ ಚೆನ್ನಾಗಿ ಇಟ್ಕೊಂಡ್ರೆ ನಿಮ್ಮ ಮನಸ್ಥಿತಿ ಮತ್ತು ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ನಿಮ್ಮ ಆರೋಗ್ಯ, ದೇಹದ ಆರೋಗ್ಯ ಆಗಿರ್ಬೋದು, ನಿಮ್ಮ ಮಾನಸಿಕ ಆರೋಗ್ಯ ಆಗಿರ್ಬೋದು, ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರಗಳು.